ಎರೆ ನೂತನ ಗ್ರಾಮ ದೇವತೆ ಮೂರ್ತಿ ಪ್ರತಿಷ್ಠಾಪನೆ ಕೊಪ್ಪಳ ಜಿಲ್ಲೆ ಕೂಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದಲ್ಲಿ ಗ್ರಾಮ ದೇವತೆ ಪ್ರತಿಷ್ಠಾಪನೆ ಮಾಡಿದ ಹಿನ್ನೆಲೆಯಲ್ಲಿ ಎರೆಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಉಡೇಲಕ್ಷ್ಮೀ ದೇವಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಗ್ರಾಮದೇವತೆ ಮೂರ್ತಿಗೆ ಬೆಳಿಗ್ಗೆ ಪಂಚಾಮೃತದಿಂದ ಪೂಜೆ ಮುಗಿಸಿಕೊಂಡು ನಂತರ ಶ್ರೀ ಉಡೇಲಕ್ಷ್ಮೀದೇವಿ ದೇವಸ್ಥಾನದಿಂದ ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನದವರೆಗೂ ಗ್ರಾಮದ ಪ್ರಮುಖ ಬೀದಿ ಬೀದಿಯಲ್ಲಿ ಭಂಡಾರ ಎರಚುವ ಮೂಲಕ ಗ್ರಾಮದೇವತೆಯನ್ನು ಅದ್ಧೂರಿಯಾಗಿ ಮೆರವಣಿಗೆ ಮಾಡಲಾಯಿತು ನಂತರ ಈ ಗ್ರಾಮ ದೇವತೆ ಮೂರ್ತಿಯನ್ನು ಹಳೆ ಪ್ರೌಢಶಾಲೆ ಆವರಣದಲ್ಲಿ ಆಯೋಜಿಸಲಾಗಿತ್ತು ಎಂದು ಸವಿತಾ ಉಮೇಶ ನಾಗರೆಡ್ಡಿ ಮಾತನಾಡಿ ತಿಳಿಸಿದರು ಈ ಗ್ರಾಮದೇವಿ ಜಾತ್ರೆ ಮಹೋತ್ಸವಕ್ಕೆ ಬೇರೆ ಬೇರೆ ಜಿಲ್ಲೆಯಿಂದ ಬಂದಂತಹ ಭಕ್ತರಿಗೆ ಮಧ್ಯಾಹ್ನದಿಂದ ಸಂಜೆವರೆಗೂ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಅನ್ನ ಸಂತರ್ಪಣೆ ಆಯೋಜನೆ ಮಾಡಲಾಯಿತು ಮರುದಿನ ಬೆಳಿಗ್ಗೆ ಗ್ರಾಮದೇವಿ ಅಗ್ನಿ ಓಮ ವಿಧಿವಿಧಾನಗಳ ಪೂಜೆ ಸಲ್ಲಿಸಿ ಗ್ರಾಮ ದೇವತೆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಗ್ರಾಮ ದೇವತೆಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ನಡೆಸಲಾಯಿತು ಎಂದು ಶಿವಣಯಾಳಿಗಿಯವರು ಮಾತನಾಡಿದರು ಜೊತೆಗೆ ಯಾತ್ರೆ ಅಂಗವಾಗಿ ರಾತ್ರಿ ಎಂಟು ಗಂಟೆ ವೇಳೆಯಲ್ಲಿ ಮದ್ದು ಹಚ್ಚುವ ಕಾರ್ಯಕ್ರಮ ನಡೆಸಿ ಎರೆ ಗ್ರಾಮದ ಭಕ್ತರಿಗೆ ಅಲ್ಲದೆ ಸುತ್ತಮುತ್ತಲಿನ ಭಕ್ತರಿಗೆ ಎರಡು ದಿನದವರೆಗೂ ಬೆಳಿಗ್ಗೆ ಉಪ್ಪಿಟ್ಟು ಚಾ ಸಂಪಾಗಿ ನಡೆಸಿ ಮಧ್ಯಾಹ್ನದಿಂದ ಸಂಜೆವರೆಗೂ ದಿನ ದಿನಕ್ಕೊಂದು ಸಿಹಿ ಪ್ರಸಾದ ಸೇರಿದಂತೆ ಹಲವಾರು ಪ್ರಸಾದ ಎರಡು ದಿನ ನಡೆಸಿ ಮರುದಿನದಂದು ಖಡಕ್ ರೊಟ್ಟಿ ಬದನಿಕಾಯಿ ಪಲ್ಯ ಕಾಳ ಪಲ್ಯ ಮೊಸರು ಚಟ್ನಿ ಹೋಳಿಗೆ ಬುಂದೆ ಮಾದಲಿ ಅನ್ನ ಸಾಂಬಾರ್ ಉಪ್ಪಿನಕಾಯಿ ಚಟ್ನಿ ಕಡ್ಲಿ ಚಟ್ನಿಯನ್ನು ಗ್ರಾಮ ದೇವತೆ ದೇವಸ್ಥಾನದಲ್ಲಿ ಪ್ರಸಾದವನ್ನು ಸ್ವೀಕರಿಸಿದ ಗ್ರಾಮದ ಭಕ್ತರು ಗುರು ಹಿರಿಯರು ಯುವಕರು ರೈತರು ಜಾತ್ರೆಗೆ ಬಂದಂತಹ ಅಕ್ಕ ತಂಗಿಯರು ಎಲ್ಲರೂ ಈ ಜಾತ್ರೆಯಲ್ಲಿ ಸಂಪನ್ಗೊಂಡರು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಮಾತನಾಡಿ ತಿಳಿಸಿದರು ಈ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು ಯುವಕರು ರೈತ ಬಾಂಧವರು ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಮೆರವಣಿಗೆಯ ಕಾರ್ಯಕ್ರಮ ನಡೆಯಿತು ಆಮೇಲೆ ಗಿಣಿಗೇರಿಯ ಆಚಾರ ಕರೆಸಿ ಹೋಮ ಹವನಗಳನ್ನು ಗ್ರಾಮ ದೇವತೆಯ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ನೆರವೇರಿಸಲ್ಪಡಿಸ ಗ್ರಾಮದಲ್ಲಿ ಗ್ರಾಮ ದೇವತೆ ಅಂತಂದ್ರೆ ಇವತ್ತು ಅಗ್ದಿ ಶಕ್ತಿ ದೇವತೆ ಹಾಕಿ ಈ ಗ್ರಾಮದಾಗ ಯಾವತ್ತು ಈಗೇನು ಈ ಗ್ರಾಮದಾಗ ಉಬ್ರು ಹಿರಿಯ ಇಡ್ಕೊಂಡ್ರೆ ಆ ಜಾತ್ರೆ ಮಾಡಿದ್ರೆ ಜಾತ್ರೆ ಹಿಂಗೆ ಒಂದೇ ದಿನ ಹಿಂಗೆ ಒಂದೇ ದಿನ ಹಾಕಿ ಪೂರ್ಣ ಜಾತ್ರೆ ಮಾಡ್ಯಾರ ಜಾತ್ರೆ ಮಾಡಿದ್ರು ಕೂಡ ಏನು ಕೂಡಲೇ ಇವೆಲ್ಲ ಕಡೆ ಮರಳು ನೀಡಿತು ನೆಡಿಕೊಂಡು ಆ ಕೂಡಲೇ ಮಳೆ ಬಂತು ಮಧ್ಯ ಮಧ್ಯ